ಈ ಒಂದು ಸಭೆಗೆ ಆಗಮಿಸಿದ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ದರ್ಶನ್ ಬಿ ಸೋಮಶೇಖರ್ ಸರ್ ಅವರೇ ಮತ್ತು ಗೋಪಿ ಬಳ್ಳಾರಿ ಅವರೇ ಮತ್ತು ವಿವಿಧ ಮಂಡ್ಯ ಮತ್ತು ವಿವಿಧ ಜಿಲ್ಲೆಗಳಿಂದ ಬಂದಂಥ ಬೌದ್ಧ ಅನುಯಾಯಿಗಳೇ ಮತ್ತು ನಮ್ಮ ತಾಲೂಕಿನಲ್ಲಿ ವಿವಿಧ ಸಂಘಟನೆಗಳ ಮತ್ತು ಅಂಬೇಡ್ಕರ್ ಅನುಯಾಯಿಗಳ, ಬೌದ್ಧ ಅನುಯಾಯಿಗಳಾಗಿ ಬಂದಂಥ ಎಲ್ಲ ಸ್ನೇಹಿತರೇ, ಇವತ್ತು ದರ್ಶನ್ ಸರ್ ಹೇಳಿದಾಗೆ ಮೊದಲ ಧರ್ಮ ಸೇರಬೇಕು. ಆ ಸೇರಿದ ನಂತರ ನಾವೆಲ್ಲ ದಿನನಿತ್ಯ ಪ್ರಾರ್ಥನೆ ಮಾಡೋದ್ರಿಂದ ಬುದ್ಧನ ತತ್ವ ಮತ್ತು ಬಾಬಾ ಸಾಹೇಬರ ಸಿದ್ಧಾಂತದ ಮೇಲೆ ನಾವು ನಡಿಬೇಕಂತಂತೇಳಿ ಹೇಳಿದ್ರಿಂದ ಈ ಪ್ರಾರಂಭದಲ್ಲಿ DSS ಜಾತಿ ಒಗ್ಗೂಡಲಿಕ್ಕೆ ಒಂದು ಸಂಘಟನೆ ಸ್ಥಾಪನೆ ಆಯಿತು 1973ರಲ್ಲಿ. ಆದರೆ ಆ ಸಮಯದಲ್ಲಿ ಇದ್ದಂಥ ಸಂಘಟನೆ ಈಗ ಸ್ವಾರ್ಥಕ್ಕಾಗಿ ಕೆಲವು ಸಂಘಟನೆಗಳು ಹುಟ್ಟುಕೊಂಡುಗೇಸಿ ಆ ಸಂಘಟನೆ ಶಕ್ತಿನೂ ಕಡಿಮೆ ಆಗ್ಯದ. ಇವತ್ತು ಸರ್ ಹೇಳಿದಾಗೆ ನಾವು ಅದ್ರ ಬಗ್ಗೆ ಏನು ಟೆನ್ಷನ್ ತೊಗೊಳೋದು. ಅವರು ಈ ಒಂದು ಸಂಘಟನೆಯ ಸಿದ್ಧಾಂತ ಸದಸ್ಯತ್ವ ಪಡ್ಕೊಂಡ್ಗೇಸಿ ನೀವು ಅದು ಯಾವುದೇ ಟ್ರಸ್ಟ್ ಬೇಡ, ಇಲ್ಲಿ ದೇಶದಾಗ ಏನು ಒಂದು ರಾಷ್ಟ್ರೀಯ ಭಾರತೀಯ ಬೌದ್ಧ ಮಹಾಸಭೆ ಏನದ, ಈ DSS ಇದ್ದಂಗೆ ಸ್ಟೇಟ್ ಲೆವೆಲ್ ಒಂದೇ ರಿಜಿಸ್ಟ್ರೇಷನು, ಅದೇ ಟೈಪ್ ಭಾರತೀಯ ಬೌದ್ಧ ಮಹಾಸಭಾ ರಾಷ್ಟ್ರದಲ್ಲಿ ಒಂದೇ ಸಂಘಟನೆ, ರಾಜ್ಯದಲ್ಲಿ ಒಂದೇ ರಿಜಿಸ್ಟ್ರೇಷನು ಮತ್ತು ಗ್ರಾಮ ಮತ್ತು ತಾಲೂಕು ಜಿಲ್ಲೆಯಲ್ಲಿಯೂ ಒಂದೇ. ನಾವು ಮೊದಲನೇದಾಗಿ ನಾವೆಲ್ಲ ಹೇಳ್ಕೊಂತೀವಿ, MA ಓದಿನಿ, PhD ಮುಗ್ದ, LLB ಮುಗ್ದ, BA ಮುಗ್ದ ಅಂತೇಳಿ. ಆದ್ರೆ ಕಳೆದ ತಿಂಗಳ ಸರ್ ಹೇಳಿದರು, ತಮ್ಮ ಯಾವುದೇ ನಮ್ಮ ಸಂಘಟನೆ, ನಮ್ಮ ಬಂಧು ಬಳಗ DSS ಇರ್ಬೋದು ಅಥವಾ ಬೌದ್ಧ ಅನುಯಾಯಿಗಳು ಇರ್ಬೋದು, ಯಾವುದೇ ಒಂದು ಮದುವೆ ಅಥವಾ ಮನೆಶಾಂತಿ, ಯಾವುದೇ ಒಂದು ಒಳ್ಳೆಯ ಶುಭ ಕಾರ್ಯಕ್ರಮದಲ್ಲಿ ಅಲ್ಲಿ ಬಂತೇಜಿನ ತಗೊಂಡು ಮತ್ತು ಆಮಂತ್ರಣ ಪತ್ರಿಕೆಯಲ್ಲಿ ಬುದ್ಧ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಟು ಎಲ್ಲಮ್ಮ ಪ್ರಸನ್ನ ಅಂತ ಇರ್ತದೆ, ಮ್ಯಾಲೆ ಮಲ್ಲಿಕಾರ್ಜುನ ಪ್ರಸನ್ನ ಅಂತ ಇರ್ತದೆ. ಅಂಥ ಮದುವೆಗಳಿಗೆ ಅಂಥ ಕಾರ್ಯಕ್ರಮಗಳು ನಾವು ಹೋಗೋದೇ ಬೇಡ. ಅದು ನಮ್ಮೆಲ್ಲರ ಬಳಿ ಬರಬೇಕದು. ನಾನು BA ಓದಿನಿ, ನಾ 10ನೇ ಓದಿನಿ ಅಂತ ನಾವೇನು ಹೇಳ್ಕೊಂತೀವಲ್ಲ, ನಮ್ಮ ತಂದೆ ತಾಯಿಗೆ ನಾವು ಹಿಂದೂ ಧರ್ಮಲಿದ್ದ ನಾವು ಹೊರಗೆ ತರ್ಲಿಕ್ಕೆ ನಾವು ಏನು ಓದಿನ ಏನು ಮಾಡ್ಲಿಕ್ಕಾಗಲ್ಲ. ಇವತ್ತಿಲ್ಲಿ ದರ್ಶನ್ ಸರ್ ಅವ್ರು ಬಂದ ಉದ್ದೇಶ ಜಿಲ್ಲೆಯ ಸಂಘಟನೆ ಮತ್ತು ತಾಲೂಕಾ ಸಂಘಟನೆ, ಇವತ್ತು ಯುವ ಸಂಘಟನೆ ಮಾಡಕ್ಕೆ ಬಂದಾರೆ.
ಆದ್ರೆ ಇವತ್ತು ನಾವು ಇಲ್ಲಿ ಪದಾಧಿಕಾರಿ ಆಗ್ಬೇಕಂದ್ರೆ ದರ್ಶನ್ ಸರ್ ಮನುಷ್ಯ ನೋವು ಆಗ್ಬಾರ್ದಪ್ಪ ಲೆಕ್ಕ ಕೇಳಿದ್ರು ಎಲ್ಲ. ಈಗ ಅಂಗುಲಿಮಾಲದ ಉದಾಹರಣೆ ಕೊಟ್ಟರು ಸರ್, ಅಮರ್ಪಾಲಿ ಉದಾಹರಣೆ ಕೊಟ್ಟರು.
ಆಮ್ರಪಾಲಿ ವೇಶ್ಯ
ಅಮರ್ಪಾಲಿ ಒಬ್ಬ ವೇಶ್ಯೆ, ಆಕೆಗೆ ಧರ್ಮದಾಗ ತೊಗೊಂಡೇಸಿ ಆ ಸನ್ಯಾಸಿನ ಮಾಡಿ ಅಕ್ಕಿನೇ ಒಂದು ಬೌದ್ಧ ಧರ್ಮದ ಪ್ರಚಾರಕಳಾದಳು.
ವೇಶ್ಯ ಆಕೆಗೂ ಕೂಡ
ಅಂಗುಲಿಮಾಲ ಎದುರು ಬಂದವರು ಎಲ್ಲ ರುಂಡ ಕಡಿದು ಒಂದೊಂದು ಹೆಬ್ಬಾಳು ಕೊರಳಿಗೆ ಹಾಕಿಂತಿದ್ದ. ಅವನ ಉದ್ಯೋಗ ಅಥವಾ ಅವನದೇನೋ. ಆದ್ರೆ ಬುದ್ಧ ನೋಡಿದ್ರಪ್ಲೆ ಮಂದೆಲ್ಲ ಅಂತಾರ, ಬಂತೆಯವರೇ, ಬುದ್ಧ ಅವರೇ, ಎದುರಿಗೆ ಅಂಗುಲಿಮಾಲ ಹೊಂಟನ, ನೀವು ಹೋಗ್ಬೇಡ, ಸರಿ ಬಾಜು ಆಗಂದ್ರೆ ಏ ಬರ್ಲಪ್ಪ ನೋಡಮ್ಮ ಅಂತೇಳಿ ಧೈರ್ಯಲಿದ್ದೇನೋ ಅದು ವಿಶ್ವಾಸ ಇತ್ತು, ಇವನು ಬಂತೆ ಮಾಡ್ತಾನೆ, ಇವನಿಗೆ ಸನ್ಯಾಸಿನ ಮಾಡ್ತಾನೆ ಅಂತೇಳಿ ಆ ಬಂದು ಸರೆಂಡರ್ ಆಗಿಬಿಟ್ಟದ.
ಅಹಿಂಸೆ ಅಹಿಂಸೆ
ಅಲ್ಲ, ಅಂತಂಥ ಕೊಲೆಗಡಕರು ಮತ್ತು ವೇಶ್ಯರು ಧರ್ಮ ತಿಳ್ಕೊಂಡು ಧರ್ಮ ಪ್ರಚಾರಕರಾದಾಗ ನಾವು BA ಓದಿವಿ ಅಂತೇಳಿ ಮನೆಗೆ ಎಲ್ಲಮ್ಮನ ಮಾಡೋದು
ಏ ಅವನೇತಿ.
ಸಾವ್ಕಾಸ್. ಅದಕ್ಕೆ ಯಾವುದೇ ಈಗ ದರ್ಶನ್ ಸರ್ ಎಷ್ಟು ಮಂದಿ ಪದಾಧಿಕಾರಿ ಇರ್ಬೇಕಂತ ಹೇಳ್ತಾರ, ಅಷ್ಟು ಮಂದಿ ಯುವಕರಾಗಲಿ, 45 ವಯಸ್ಸಿನ ಒಳಗಡೆ ಆದ್ರೆ ಪರವಾಗಿಲ್ಲ. ಆದ್ರೆ ಮನೆ ನಾವು ಧರ್ಮಕ್ಕಾಗಿ ನಾವು ಈ ಸರ್ ಹೇಳ್ದಂಗೆ ತಿಂಗಳದ ಒಂದು ಹಳ್ಳಿಗಾದ್ರೂ ನಾವು ಭೇಟಿ ಕೊಡಬೇಕು.
ದೇವ್ರ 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 ಮೂರ್ತಿ
ಆ ಹಳ್ಳಿ ನಾವು ಹೋಗಟ್ಟಿಗೆ ಸುಧಾರಿಸಿರ್ಬೇಕು.
ಧರ್ಮದ ಹೆಸರು.
ಧರ್ಮದ ಹೆಸ್ರ ಮೇಲೆ ಏನು ಈ DSS ಹೊಂಟಾರಂತೇಳಿ ನಮಗೇನು ಪುಟ್ಟಪಲ್ಲಿ ಬೇಳೆ ಅದು ಇದು ರೊಟ್ಟಿ ತಂದು ನಮಗೆ ಸಂಘಟನೆ ಮಾಡೋಕೆ ಅನುಕೂಲ ಮಾಡಿರಲ್ಲ. ಆ ಟೈಪ್ ನಮಗೆ ನಮ್ಮ ಬೌದ್ಧ ಧರ್ಮದವ್ರು ಹೊಂಟಾರ, ಬೌದ್ಧ ಧರ್ಮದವ್ರು ಹೊಂಟಾರಪ್ಪ, ನಾವು ಅವ್ರು ಹೇಳ್ದಂಗೆ ಕೇಳ್ಬೇಕನ್ನ ಅಂತ ವಿಚಾರಗಳು ನೀವು ಹೇಳಂಗಿರ್ಬೇಕು ಮತ್ತು ಅವ್ರು ಕೇಳಪ್ಲೇನೆ ಇರ್ಬೇಕು.
ಐದು ಮನೆ ದೇವ್ರ ಮೂರ್ತಿಗಳು ಇರಬಾರ್ದು, ಅದನ್ನು ನೋಡೋದು ನಾವು ಬಂದ್ರೆ ಹಳ್ಳಿಗೆ
ಯಾವುದೇ ಇವತ್ತು ಸರ್ ಹೇಳಿದ್ರು, ಯಾವುದೇ ಜಾತಿ ಇರಲಿ, SC ಇರಲಿ, ST ಇರಲಿ, ಬ್ಯಾಕ್ವರ್ಡ್ ಇರಲಿ ಅಂತೇಳಿ ಯಾವುದೇ ಜಾತಿದವರು ಬುದ್ಧನ ತತ್ವದ ಮೇಲೆ ನಡೀತಾರಪ್ಪ ಅಂದ್ರೆ ಅವನಿಗೆ ಸದಸ್ಯತ್ವ ಮಾಡಬೇಕು.
ಹೌದು.
ಈ ಸುಮಾರು 4 ಬುಕ್ಗಳು ಒಂದು ಮೂರ್ತಿ ಒಂದು 4 ತಿಂಗಳಿಂದಾನೆ ತೊಗೊಂಬಂದ. ಆ ತಂದ ಮೇಲೆ ಒಂದೊಂದು ಬುಕ್ ಹಿಡಿದ ಬರೀ 20 ರಸೀದಿ 20 ಮೆಂಬರ್ ಆಗ್ಬೋದು. ಅವು ಎಲ್ಲವೂ ಯಾರು ಮಾಡಿದ್ರು ಏನು ಗೊತ್ತಾಗಿಲ್ಲ. ಅದಕ್ಕೆ ದಯಮಾಡಿ ಎಲ್ಲ ಸಂಘಟಕರು ಮತ್ತು ಬುದ್ಧನ ಅನುಯಾಯಿಗಳು ನಾವು ಇವತ್ತೇ ನಾವು ಶಪಥ ಮಾಡಬೇಕು. ನಮ್ಮ ಮನೆಯಲ್ಲಿ ನಮ್ಮೂರಲ್ಲಿ ದೇವ್ರ ಬಂದು ಮಾಡ್ತೀವಿ ಅಂತೇಳಿ ಶಪಥ ಮಾಡಿ ಇಲ್ಲಿ ತಾವು ಯಾರ್ಯಾರು ಆಗ್ಬೇಕಂತ ಮನಸ್ಸಿರ್ತದ ಸ್ವತಂತ್ರವಾಗಿ ಅವರೇ ನಿಂತು ಹೇಳ್ಬೇಕು. ಇಲ್ಲಿ ನೀ ಯಾಗು ನೀ ಯಾಕಂತ ಯಾರು ಹೇಳಂಗಿಲ್ಲ.
ಆಸಕ್ತಿ ಬೇಕು.
ಇದು ಧರ್ಮದ ಕಾರ್ಯಕ್ರಮದ.
ಒತ್ತಾಯ ಬೇಡ.
ನಾವು ಸಂಘಟನೆಗಾಗಿ 50 ವರ್ಷ ನಾವು 40 ವರ್ಷ ತ್ಯಾಗ ಮಾಡಿವಲ್ಲ, ಈಗ ಏನದ ಅಂದ್ರೆ ಧರ್ಮಕ್ಕೆ ನಾವು ತ್ಯಾಗ ಮಾಡ್ಬೇಕಾಗ್ಯದ.
ಅಂಥ ಯುವಕರಾಗಲಿ, ಅಂಥ ಜನ ನೀವು ರೆಡಿಯಾಗಿ ನೀವು ಜಾಗ ನಿಮ್ಮ ನಿಮ್ಮ ನಿಂತು ಕುಂತಲ್ಲಿ ಅಥವಾ ನಿಂತ ಜಾಗದಾಗ ಏಳಬೇಕಾಗಿ ವಿನಂತಿ ಮಾಡಿಕೊಳ್ತೀವಿ. ಮತ್ತು ಆಯ್ಕೆ ಮಾಡೋದು ಇಲ್ಲೇ ನಿಂಗಣ್ಣ, ಮಾನಪ್ಪ ಕಟ್ಟಿಮನಿ ಸರು, ಗುರುಕರ್ ಸರು, ನಾವೇನು ಆರು ಏಳು ಮಂದಿ, ಮಾದೇವಪ್ಪ ಸಾಬ್ರು, ಹೊಸ ಮಂದಿ ಇದ್ರ ಯಾರು ಪದಾಧಿಕಾರಿ ಆಗ್ಬೇಕಂತ ನಾವು ಲಿಸ್ಟ್ ಮಾಡ್ತೀವಿ. ಮೊದಲು ನೀವು ಎದ್ದು ನಿಂತು ನಿಮ್ಮ ಹೆಸರು ನೋಂದಣಿ ಮಾಡಿರಿ.
ವಾಲಂಟ್ರಿ ನಿಮ್ಮ ಹೆಸರು ಹೇಳ್ಬೇಕು.
ನೀವು ವಾಲಂಟ್ರಿ.
ಏನು ವಯಸ್ಸು
ಇದಕ್ಕೇನು ಅನುದಾನ ಇರಲ್ಲ, ಇದಕ್ಕೇನು ಬಜೆಟ್ ಇರಲ್ಲ, ಸ್ವತಂತ್ರವಾಗಿ.
ವಯಸ್ಸು ಮಿತಿ ಅದೇನು ಸರ್? ವಯಸ್ಸು ಮಿತಿ ಅದೇನು ರೀ?
ಆ ವಯಸ್ಸು 45ರೊಳಗೆ.
ನೀವು 50ಲ್ಲ ನೀವು.
ನಾವು 50 ಸರ್.
ಅಲ್ಲ, ಇದ್ರೂ ಹೇಳ್ಬೋದು.
50ಒಳಗೆ ಹೇಳಿ.
ಹಾಂ, ಯಾಕಂದ್ರೆ ಆ ಕಮಿಟಿದಾಗ ನಿಮಗೆ ಸ್ಥಾನ ಸಿಗಲ್ಲ, ಇಲ್ಲೇ ಇರ್ಬೇಕಂತ.
ಇಲ್ಲ, ಬೇಕಾದ್ರೆ BSI.